ಜೇನದನಿಯೋಳೆ ಮೀನ ಕಣ್ಣೋಳೆ ಸೊಬಗ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ.
ಓಡು ಬೇಬಿ, ಈ ಮುದಿಗ್ ತಲಿ ಹೊಡಿತೈತಿ. ನಡ್ ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಜೇನದನಿಯೋಳೆ ಮೀನ ಕಣ್ಣೋಳೆ ಸೊಬಗ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ.
ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಬಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ. ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ.
ಯಾಕ್ ಬುಲ್ಬುಲ್, ಏನಾತು? ಬುಲ್ಬುಲ್ ಮಾತಾಡಕ್ಕಿಲ್ವಾ? ನಾ ಒಳ್ಳೆ ಹುಡ್ಗ ಅಲ್ವಾ? ನಾ ನೋಡಕ್ ಸಂದಾಕಿಲ್ವಾ? ನನ್ ಪ್ರೀತಿ ಮಾಡಕ್ಕಿಲ್ವಾ? ಬುಲ್ಬುಲ್ ಮಾತಾಡಕ್ಕಿಲ್ವಾ?
Wow, so sweet. ನೀವು ಎಷ್ಟು ಚಂದ ಹಾಡಾಡ್ತೀರಿ, ಎಷ್ಟು ಚಂದ ಡ್ಯಾನ್ಸ್ ಮಾಡ್ತೀರಿ. ವಾವ್, ನೀವು ಮಸ್ತ್ ಅದೀರಿ.
ಹೌದಾ? ನಿನ್ ಗಂಡನ್ಕಿಂತ ಚಂದದೇನಾ? ನಿನ್ ಗಂಡನ್ಕಿಂತ ಹ್ಯಾಂಡ್ಸಮ್ ಅದೇನಾ?
ಅಯ್ಯೋ ಬಿಡ್ರಿ, ನನ್ನ ಗಂಡಲ್ ಹ್ಯಾಂಡ್ಸಮ್ ಅದಾನು, ನನ್ನ ಗಂಡಲ್ ಚಂದದಾನು. ನೀವು ಭಾಳ ಚಂದದಿರಿ, ಭಾಳ ಹ್ಯಾಂಡ್ಸಮ್ ಅದಿರಿ. ತಲ್ಯಾಗ ಕೂದ್ಲಿಲ್ಲ ಇಲ್ಲ ಅನ್ನೋದಷ್ಟೇ, ಆದ್ರೆ ನನ್ನ ಗಂಡಗ ಪೂರ್ತಿ ತಲ್ಯಾಗ ಕೂದ್ಲಿಲ್ಲ. ನಿಮಗೆ ಅಚ್ಕ ಇಚ್ಕ ಎಷ್ಟು ಚಂದ ಅದಾವ ಕಿವಿ ಅಂತೇಕ. ಅದನ್ ಬಿಟ್ರೆ ನನ್ನ ಗಂಡನ್ಕಿಂತ ನೀವೇ ಚಂದದಿರಿ. ಅಯ್ಯೋ ಅಯ್ಯೋ ಅಯ್ಯೋ, ಕಲ್ಲಿ ಗುಲ್ಲಿ ಎಂತ ಕೆಲಸ ಮಾಡಕತ್ತಾಳ ನೋಡಿಲಿ. ಈಕೆ ಹಿಂದಿಂದ ಬಂದಿದ್ದು ಚಲೋ ಆತ್ ನಾನು. ಯವ್ವ ಯವ್ವ, ನಮ್ಮ ಬಸಪ್ಪಗ ಮೋಸ ಮಾಡಕತ್ತಾಳ ಈಕಿ. ಈಕಿನ ಹಿಂಗ ಬಿಟ್ರ ಆಗುದಿಲ್ಲ, ಇನ್ನ ಏನೇನ್ ಅವ್ರಂಗೆ ಆಟ ಆಡ್ತಾಳನೆ ಈಕಿ. ಹಿಂಗ ಬಿಟ್ರಕಿನ ಮಾಡ್ತಾನೆ ಕೇತ್ ಇವತ್ತು ಇವತ್ತಿಕಿನ ಮದ್ವಿ ಮಾಡೇ ಬಿಡ್ತಾನೆ ಈಕಿದು. ಆ ಬಾಡೆ ಯಾರದನವ ನೋಡೇ ಬಿಡ್ತಾನೆ ನಾನು. ಲೇ ಕಲ್ಲಿ, ಏನ್ ಮಾಡಕತ್ತಿ ಇಲ್ಲಿ? ಆ ಇಲ್ಲಿ ಬಂದ ಆಟ ಆಡಕತ್ತಿಲ್ಲೇ? ಆ ಹಾಡ್ ಆಡುದೇನಿಕಿ, ಡ್ಯಾನ್ಸ್ ಮಾಡುದೇನಿಕಿ, ಕುಣಿಯಕತ್ತಾಳ ಇಲ್ಲಿ ಬಂದ್ ಹಂಗ. ಯಾರಿವ ಯಾರಿವ ಹಲಕಟ್ಟ ಬಾಡೆ ಯಾರಿವ? ನಮ್ಮ ಬಸಪ್ಪನಲ್ಲಿ ಬಿಟ್ಟ ಈ ಬಾಡ್ಯಾನ್ ಕೂಡ ಬಂದಿಲ್ಲ. ಯಾರಿವ ದೇಶದ ಬಾಡೆ ಕುಣಿಯಕತ್ತಾನಲ್ಲ ನಿನ್ ಜೊತೆ ಕೈ ಹಿಡ್ಕೊಂಡು? ಬುಲ್ಬುಲ್ ಅಂತ ಮಾತಾಡಕಿಲ್ವಾ ಅಂತ ನೋಡ ನೋಡ, ಹಲಕಟ್ ಬಾಡ್ಯಾನ ಯಾರಿವ? ಕಣ್ಣಿಗೆ ಚಸ್ಮಾ ಹಾಕ್ಯಾನ ನೋಡು ಮತ್ತ. ಮಾಡತಂತಡಿಲಿ ನಿನ್ ಗಂಡಗ್ ಹೋಗಿ ಹೇಳೇ ಬಿಡ್ತಾನೆ ಈಗ ಮನಿಗೆ ಹೋಗಿ. ನಿನ್ನ ನಿನ್ ಹಂಗ ಬಿಡುದಿಲ್ಲ. ನಿನ್ನ ನಾಟಕ ಮಾಡಕತ್ತಿ. ಏನಿದ್ ನಿನ್ ಅಂಗಿ? ಸೀರೆ ಎಲ್ಲೈತ್ ನಿಂದ? ಕಮ್ಮಗ ಸೀರೆ ಉಟ್ಕೋದ್ಬಿಟ್ಟ ಏನಿದ್ ಇಂತ ಅಂಗಿ ಹಾಕೊಂಡ್ ನಿಂತಿಯಲ್ಲ? ಈ ಬಾಡೆ ಯಾರಿವ? ತಡಿಲ ಬಾಡೆ, ನಿನ್ನ ಮಾಡ್ತಾನ ತಡಿ ನಿನ್ನ. ನಿಮ್ಮಿಬ್ಬರನ್ನು ಬಿಡ್ದಲ್ಲಿ ಇವತ್ತ ತಲೆ ನೋಡಿತೇನೆ ನಿಮ್ಮಿಬ್ಬರದು. ನಿಂದಿರಿಲ್ಲಿ ಮಾಡ್ತಾನೆ ನಿಮ್ಮನ್ನ. ಓಡು ಬೇಬಿ, ಈ ಮುದಿಗ್ ತಲಿ ಹೊಡಿತೈತಿ. ನಡ್ರಿ ನಡ್ರಿ, ಎಲ್ಲಿ ಹೋಗ್ತೀರ? ಬಂದ ಬಿಡ್ತಾನೆ ಈಗ ಹಿಂದಿಂದ ತಪ್ಪಿಸ್ಕೊಂಡು ಹುಡುಕಿರಿ. ನಿಮ್ಮಿಬ್ಬರದು ತಲಿ ಹೊಡಿಲಿಲ್ಲ ಅಂದ್ರೆ ನೋಡಿಗ. ನಿಂದರ್ ನಿಂದರ್, ಎಲ್ಲಿ ಹೋಗ್ತೀರಿ ನೀವು? ನಿಮ್ಮನ್ನ ಬಿಡದೆ ಇಲ್ಲಿ ಇವತ್ತು ನಿಮ್ಮನ್ನ ಬೆನ್ನ ಹತ್ತೆ ಬರ್ತಾನೆ ನಿಮಗ. ಎಲ್ಲಿ ಬೇಕಾದಲ್ಲಿ ಅಡ್ಕೋರಿ ನೀವು, ಬಿಡದೆ ಇಲ್ಲ ನಿಮ್ಮನ್ನ. ಓಡಿ ಓಡಿ ಹೊಂಟಾರ ಇಬ್ರು. ತಡ್ರಿ, ಬಂದ್ ತಡ್ರಿ ನಿಮಗ. ಯಾ ಡಿಶುಮ್ ಆ ಡಿಶುಮ್.
ಏನಾತು ಮಾರಾಯ, ಈ ಮುದುಕಿಗೆ ಹಿಂಗ್ಯಾಕ್ ಮಾಡಕತ್ತೈತಿ ನಮ್ ಕಟ್ಟಿ ಮೇಲೆ ಕುಂತ್ಕೊಂಡು?
ತಡಿಲೆ ತಡಿಲೆ, ಬನ್ನಿ. ನಿನಗೆ ಎಲ್ಲಿ ಪಾತಾಳದಾಗ ಅಡ್ಕೊಂಡ್ ಕುಂತ್ರು ಬಡ್ ಬಿಡುದಿಲ್ಲ ನಾ ಇವತ್ತ. ನಿನ್ ತಲಿ ಒಡೆದ ಬಿಡ್ತಾನೆ ಈ ಬಡಿಗೆ ಅದಕ್ಕೆ ತಂದನೆ ಇದನ್ನ.
ಯಮ್ಮ ಬೇ ಯಮ್ಮ.
ಎಲ್ಲಿ ಎಲ್ಲದಳಕೆ ಎಲ್ಲದಳಕೆ ನಿನ್ ಹೆಂಡತಿ? ಎಲ್ಲಿ ಅಡ್ಕೊಂಡ್ ಕುಂತಾಳಕಿ? ಆಕಿನ್ ಬಿಡುದಿಲ್ಲ ಇವತ್ತ. ಆ ಬಾಡಿ ಆಕಿ ಕೂಡಿದ್ದಲ್ಲ, ಆಕಿನು ಅವನು ಬಿಡುದಿಲ್ಲ ಇವತ್ತ.
ಯಾರ್ ಬೇಮ್ಮ, ಯಾರ್ ಹುಡ್ಕಾಕತ್ತಿ? ಏನಾತ್ ನಿನಗ?
ಹಾ, ಇಷ್ಟ್ ಕೇಳ್ಕೊಂತ ನಿಂತ ಬಿದ್ನಿ ಇಲ್ಲೇ. ಅಲ್ಲಿ ನಿನ್ ಹೆಂಡತಿ ಯಾವಂದ್ರ ಕೂಡ ಡ್ಯಾನ್ಸ್ ಮಾಡ್ಕೊಂತ ನಿಂದಿರ್ತಾಳ. ಏನ್ ತಲೆನ ಕೆಡ್ಸ್ಕೋಬೇಡ ನೀನ್. ಏನ ಏನ್ ಹರಿಬಿಟ್ಟಿ ಆಕಿನ?
ಏನ ಡ್ಯಾನ್ಸ ಯಾರ್ ಮಾಡಕತ್ತಿದ್ರು? ಯಾರ್ ಕೂಡ ಮಾಡಕತ್ತಿದ್ರು?
ಹ್ಞೂ, ಡ್ಯಾನ್ಸ್ನ ನಿನ್ ಹೆಂಡತಿ ಮಾಡಾಕತ್ತಿದ್ಲ. ಹ್ಞೂ, ಡ್ಯಾನ್ಸ್ನ. ಸುತ್ತಾ ಕಡೆ ಹೂ ಏನು, ಆ ಬಾಡ್ಯಾನ್ ಚಸ್ಮಾ ಏನು, ಈಕಿ ಅಂಗಿ ನೋಡ್ಬೇಕಿಕ್ಕಿದ. ಕಮ್ಮಗ ಸೇರಿ ಉಟ್ಕೋದ್ ಬಿಟ್ಟು ಎಂತಾದ ಒಂದ್ ಅಂಗಿ ನಿಂತಾಳ, ಅಂಗಿ ಉಟ್ಕೊಂಡ್ ನಿಂತಾಳ. ಕೈ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಕತ್ತಾಳ. ಮತ್ತ ಹಾಡು ಬೇರೆ. ಹ್ಞೂ, ನನಗ್ ನೀನು ನಿನಗ್ ನಾನು ಅಂತೇಳಿ ಹಾಡಾಡಕತ್ತಾಳಲ್ಲಿ. ಆವ ಆವ ಕೆಂಪಂಗಿ ಮಂಗಿ ಅದು ಅದು ಬುಲ್ಬುಲ್ ಅಂತೇಳಿ ಹಾಡಾಡಕತ್ತತಿ.
ಯಾವಾಗ ಬೇ ಅಮ್ಮ?
ಈಗ ಈಗಿದೇನ ಈಗಿದೇನ ಹಾಡಕತ್ತಿದ್ರು ಅವ್ರು. ಹಾಡುದೇನು ಕುಣಿದೇನು, ಯಪ್ಪ ಯಪ್ಪ, ನನ್ನ ಕಣ್ಣೀಲೆ ನೋಡಕ್ಕಾಗ್ಲಿಲ್ಲ ನೋಡು. ಅದಕ್ಕ ಬಡಗಿ ತಗೊಂಡ್ ಬೆನ್ ಹತ್ತಿನಿ, ತಪ್ಪಿಸ್ಕೊಂಡ್ರಿ ಇಬ್ರು. ಎರಡ್ ಕಣ್ಣೀಲೆ ನೋಡ್ಲಾಸ್ ನೋಡ್ಪ ಯಪ್ಪ ನೀನ್ ಹೆಂತಿದು. ನನಗದನ್ನ ನೋಡಿದ್ ಗುಟ್ಲೆ ನೀನ ನೆನಪಿಗೆ ಬಂದಿ. ನೀನು ನೆನೆಸ್ಕೊಂಡ್ರ ಕಣ್ಣಾಗ ನೀರ ಬಂದು ನನಗ. ಇಂಥ ಚಲೋ ಗಂಡಗ ಮೋಸ ಮಾಡಕತ್ತಾಳಲ್ಲಿಕಿ, ಇಲ್ಲೇ ಹಾಡುದು ಕುಣಿದು ಮಾಡಕತ್ತಾಳಲ್ಲಿಕಿ ಅರ್ಧ ಕೂಡ ಅಂತ ಹೇಳಿ ಭಾಳ ಬೇಜಾರಾತ್ ನನಗ. ಭಾಳ ಅಂದ್ರ ಭಾಳ ಬೇಜಾರಾತ್ ನನಗ. ಆ ಬಾಡ್ಯ ಬುಲ್ಬುಲ್ ಅಂತ ಅನ್ನಕಿಗೆ. ಹ್ಞೂ, ನಾನ ಕಿವಿ ಯಾರ ಕೇಳಿಸ್ಕೊಂಡನಿ. ನಿನ್ ತಲ್ಯಾಗ ಪೂರ್ತಿ ಕೂದ್ಲಿಲ್ಲಂತ ಆ ಬಾಡ್ಯಾಗ. ಇಲ್ಲೇ ಒಂದಿಟ ಕಿವಿ ಅಂತೇಕ ಯಾಡ ಅವು ಪುಚ್ಚ ಪುಚ್ಚಿದ್ದಂಗ ಅದಾವ, ಕೋಳಿ ಪುಚ್ಚಿದ್ದಂಗ ಅವ ಭಾಳ ಚಂದದಾವ ಅಂತ ಹೇಳ್ತಾಳಿಕಿ. ಬಿಡಾಡಿಗೆ ಎಷ್ಟು ಇರ್ಬೇಕಾಕಿಗೆ, ನಿನಗ ಚಂದಿಲ್ಲ ಅಂತಾಳು. ಹ್ಞೂ, ಅದಕ್ಕ ಬೆನ್ ಹತ್ತಿದ್ನಿ ಬಡಗಿ ತಗೊಂಡ.
ಇವತ್ತು ನೋಡ್ಬೇಕಿನಕಿನ ನನ್ನ ಕೈಯಾಗ ಉಳಿದ್ರ ಕೇಳಕ್ಕೆ ಕಡ್ದ ಬಿಡ್ತಾನಕಿನ ಇವತ್ತ.
ಅಯ್ಯ, ಇದನ್ನ ಯಾಕೆ ತಂದಿಯಪ್ಪ ನೀನ? ಮುಂದೆ ಹೇಳು ಕೇಳಿ ನಾನು ಮುಂದೆ ಏನಾತಂದ್ರ.
ಹಾ, ನೀ ಏನು ಹೇಳುದ್ ಬ್ಯಾಡ ಬೇ, ನನಗೆಲ್ಲ ಗೊತ್ತಾತ. ಸಾಕ್, ಇಷ್ಟು ಸಾಕ್ ನಾ ಕೇಳಿದ್ದ. ಆಕಿನ್ ಬಿಡುದಿಲ್ಲ ಇವತ್ತ. ಏನ್ ಮಾಡ್ತಾನಂತ ಆ ದೇವ್ರಿಗೆ ಗೊತ್ತಿವತ್ತ.
ಅಯ್ಯ ನಿಂದರ ಬಸಪ್ಪ, ಮುಂದಿನ ಹೇಳು ಕೇಳ. ಅಯ್ಯ, ಹೋಗೇ ಬಿಟ್ಟಲ್ಲಿವ, ಮುಂದಿಂದೇನು ಕೇಳಲೇ ಇಲ್ಲ. ಅಯ್ಯೋ, ನೆತ್ತಿವ ನಾನು ಸೂರ್ಯ ಹೊತ್ತಾಗೈತಿ. ಯವ್ವ, ಹೊರೆ ಎಲ್ಲ ಹಂಗ ಉಳ್ದತಿ. ತಡಿಯುವ, ಲಗುನ ಹೋಗಿ ಹೊರೆ ಮಾಡಿರಾತ್ ಮನಿಗೆ. ಹೊರೆ ಲಘು ಮುಗ್ದೈತಲ್ಲ ಪಾರಕ್ಕ ನಿಮ್ದು? ಹ್ಞೂ ಹೌದಕ್ಕಲ್ಲವ, ಲಗುನ ಮುಗಿಸೆ ಬನ್ಯಾನ. ಬ್ಯಾಸರಾಗಿತ್ತ, ಅದಕ್ಕೆ ಕುಂತ ಹೋದ್ರಾತಂದಿಟ್ ನಿಮ್ ಕೂಡ ಅಂತ ಹೇಳಿ. ನೀವೇನ್ ಬರ್ಲೇ ಇಲ್ವಾ ಮನಿ ಕಡೆ? ಅದಕ್ಕೆ ಗಿರ್ಜನ್ ಮನಿ ಕಡೆ ಕುಂತಿರ್ಬೇಕು ತಡಿಯವ್ರ ಅಂತ ಹೇಳಿ ಬನ್ಯಾನ.
ಮಾಡುದೆಲ್ಲ ಮಾಡಿ ಈಗೇನು ಗೊತ್ತಿಲ್ಲ ನನಗಂತ ಹೇಳಿ ಇಲ್ಲಿ ಬಂದು ಕುಂತಿ. ಎಲ್ಲದಿ ನಿನ್ನ ನಿನ್ನ ಬಿಡುದೇ ಇಲ್ಲ ನೀನ್ ಇವತ್ತ. ಯಾರು ಯಾರು ಕೂಡ ಹೋಗಿದ್ದೀನಿ ಡ್ಯಾನ್ಸ್ ಮಾಡಕ? ಹಾ, ಯಾರು ಕೂಡ ಹೋಗಿದ್ದಿ? ನಿನ್ನ ನಿನ್ನ ಕಡದ ಬಿಡ್ತಾನೆ ಇವತ್ತು ನಿನ್ನ.
ಯಾಕ್ರಿ ಕೈಯಾಗ ಯಾಕೆ ಚಾಕು ತಗೊಂಬಂದಿರಿ? ನಾ ಏನ್ ಮಾಡೀನಿ?
ಆ ಮಾಡೋದೆಲ್ಲ ಮಾಡಿ ನಾ ಏನ್ ಮಾಡೇನಂತೀಯ? ಯಾರು ಕೂಡ ಡ್ಯಾನ್ಸ್ ಮಾಡಕತ್ತಿದ್ದಿ ನೀನು? ಆ ನಾ ಇಲ್ದಾಗ ಯಾರು ಕೂಡ ಡ್ಯಾನ್ಸ್ ಮಾಡಕತ್ತಿದ್ದಿ ನೀನು? ನನಗೆ ಗೊತ್ತೈತಿ ನೀ ಏನೇನ್ ಮಾಡಿ ಅನ್ನೋದೆಲ್ಲ ಹೇಳ್ಯಾರ ನನಗೆ ನೋಡಿದವ್ರು. ಆ ಏನೇನ್ ಮಾಡಿ ನಿನ್ನ ನಿನ್ನ ಬಿಡುದಿಲ್ಲ ನೀನು ಇವತ್ತ. ನೀ ಆ ಡ್ಯಾನ್ಸ್ ಮಾಡಿದ ಕಾಲ ಕಡಿತೀನಿ, ಕೈ ಹಿಡ್ಕೊಂಡಿದ್ದು ಕೈಯ ಕಡಿತೇನೆ ನೀನು.
ಪಾರಕ್ಕ, ನೀನ ಉಳ್ಕೋಬೇಕ, ನನ್ನ ಕಡ್ದ ಬಿಡ್ತಾನ ನನ್ ಗಂಡ.
ಯಾಕಯ್ಯಪ್ಪ ಏನಾತು? ಎದಕ್ಕೆ ಹಿಂಗೆ ಒದ್ದಾಡಕತ್ತಿ? ಚಾಕು ಹಿಡ್ಕೊಂಬಂದು ಏನಾತು? ಯಾರು ಕೂಡ ಡ್ಯಾನ್ಸ್ ಮಾಡಕ್ ಹೋಗ್ಯಾಳಕಿ? ಎಲ್ಲಿ ಹೋಗಿಲ್ ಬಿಡಾಕಿ, ಇಲ್ಲೇ ಬಂದ್ ಕುಂತಾಳ. ಯಾರು ಏನ್ ಹೇಳಿದ್ರ ನಿನಗ?
ಪಾರಕ್ಕಾರ, ನಿಮಗೆ ಗೊತ್ತಿಲ್ರಿ, ನೀವು ಸುಮ್ಮನೆ ಇರ್ರಿ. ನಿಮ್ಗೆ ಗೊತ್ತಿಲ್ರಿ ಆಕಿ ನವರಂಗಿ ಆಟಗಳು. ಆಕೆ ಏನೇನು ಮಾಡ್ಯಾಳ ಅನ್ನೋದು ನನಗಟ್ಟ ಗೊತ್ತೈತ್ರಿ. ನೋಡಿದಾರು ಹೇಳ್ಯಾರಿ ನನಗೆ. ಆಕಿನ್ ಮಾತ್ರ ಬಿಡುದಿಲ್ರಿ ನಾ ಇವತ್ತ. ಬಿಡುದಿಲ್ಲ ಅಂದ್ರೆ ಬಿಡುದಿಲ್ರಿ. ಬುಲ್ಬುಲ್ ಅಂತ್ರಿ ಬುಲ್ಬುಲ್. ಯಾವವ? ಆ ಯಾವವ? ಯಾವ್ರವ? ನಮ್ಮೂರವ ಏನು ಮುಂದಿನೂರವ? ಯಾರವ? ಹಾಡಾಡೋದೇನು ಡ್ಯಾನ್ಸ್ ಮಾಡೋದೇನು ನಿಂದು? ಆ ನೋಡ್ದಾರೆಲ್ಲ ಹೇಳ್ಯಾರ ನನ್ನ ಮುಂದೆ. ಒಂದಿಟ ಸರಿ ರೀ ಪಾರಕ್ಕಾರ, ನೀವು ಸರಿ ಇಲ್ಲಿ ಮಾಡ್ತಾನಕಿನಕಿನ ಕಾಲ ಕಡಿತನಕ್ಕೆ ಕೈಯ ಕಡಿತನಕ್ಕೆ. ಇವತ್ತು ಭೂಮಿ ಮೇಲೆ ಹಾಕಿರ್ಬೇಕು ಒಂದು, ಇಲ್ಲ ನಾ ಇರ್ಬೇಕು ಒಂದು.
ಏ ತಡಿಯಪ್ಪ, ಹಂಗ್ಯಾಕ್ ಮಾತಾಡ್ತಿ? ತಲಿ ಇಲ್ಲ ಬುಡ ಇಲ್ಲ, ಎದಕ್ ಹಂಗ ಮಾತಾಡಕತ್ತಿ? ಆಕೆ ಎಲ್ಲಿ ಹೋಗ್ಯಾಳ ಡ್ಯಾನ್ಸ್ ಮಾಡಕ? ಯಾರ್ ಕುಡುಗಳು? ಯಾರ್ ಹೇಳ್ಯಾರ ನಿನಗ? ಯಾರ್ ನೋಡ್ಯಾರು? ಹಾ ಹಂಗ ಕೇಳ್ಪಾರಕ್ಕ, ನಾ ಎಲ್ಲಿ ಹೋಗೇನಿ? ನಾ ಮುಂಜಾನೆಗಿಂದ ಇಲ್ಲೇ ಬಿದ್ದು ಸಾಯಕತ್ತಾನಿ. ಬಿಟ್ಟೋತನ ಮನ್ಯಾಗಿಂದ ಹೊರೆ ಮಾಡಿ ಬಂದನಿ, ಈಗ ಇಲ್ಲಿ ಬಂದು ಒಂದಿಟ್ಟು ಕುಂತಾನಿ, ಬಂದಾನಿ ಓಡಿ. ಬರೇ ಹಿಂತಾದ ನೋಡ್ಲಿ ನಿಂದ, ಏನಾರ ಒಂದ್ ಗದ್ಲ ಮಾಡ್ಕೊಂಡ ಬಿಡ್ತಿ. ಏನ್ ಮಾಡಿ ಅಂತದ? ನಾ ಏನ್ ಮಾಡಿಲ್ಲ ಪಾರಕ್ಕ, ಸುಮ್ನೆ ಇಲ್ಲಿ ಬಂದ್ ಕುಂತಿಲ್ಲ ನಾನು. ಮನ್ಯಾಗಿನ ಹೊರೆ ಮಾಡಿ ಬಂದ ನಿಮ್ ಕೂಡ ಮಾತಾಡ್ಕೊಂತ ಕುಂತೇನ್ವ ಇಲ್ಲಿ. ಇವ ಚಾಕು ತಗೊಂಬಂದ್ರ ನಾ ಏನ್ ಮಾಡ್ಲಿ? ಏನಾಗೈತೆ ಅನ್ನೋದು ಗೊತ್ತಿಲ್ಲ ನನಗ.
ಪಾರಕ್ಕಾರ, ನಿಮಗೆ ಗೊತ್ತಿಲ್ಲ ಈಕೆ ಏನ್ ಮಾಡ್ಯಾಳ ಅನ್ನೋದು. ನಿಮಗೆ ಗೊತ್ತಿಲ್ಲ, ನೀವು ಮಾತಾಡಕತ್ತೀರಿ. ಆಕೆ ಮಾಡಿದ್ದು ನನಗೆ ಗೊತ್ತೈತಿ. ಯಾರವ ಯಾರವ ನೀನು ಬುಲ್ಬುಲ್ ಅಂತ ಕರೆಯವ ಯಾರವ? ಯಾರು ಕೂಡ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಕತ್ತಿದ್ದಿ? ಯಾರು ಕೂಡ ಕೈ ಹಿಡ್ಕೊಂಡು ಹಾಡಾಡಕತ್ತಿದ್ದಿ ನೀನು? ಹೂ ಇದ್ದು ಅಂತಲ್ಲ ಸುತ್ತ ಕಡೆ. ಹಾ, ಪ್ಲಾನ್ ಪ್ಲಾನ್ ಮಾಡಿ ಏನ ನೀನು? ಎಲ್ಲಿ ಹೋಗಿದ್ದೆ? ಎಲ್ಲಿ ಪ್ಲಾನ್ ಮಾಡಿದ್ರಿ? ಎಷ್ಟು ದಿನದಿಂದ ಪ್ಲಾನ್ ಮಾಡಿದ್ರಿ ಇದನ್ನ? ಆ ಯಾರವ?
ಯವ್ವ ಕರ್ಮ, ನಾ ಎಲ್ಲಿ ಹೋಗ್ಲಿ? ಇಲ್ಲೇ ಸಾಯಕತ್ತಾನ, ಎಲ್ಲಿ ಸುಡ್ಗಾಡಕ್ ಹೋಗ್ಲಾನ? ಇಲ್ಲೇ ಮನ್ಯಾಗ ಬಿದ್ದು ಸಾಯಕತ್ತಾನಿ, ಮತ್ತೆ ಎಲ್ಲಿ ಹೋಗ್ಲಿ? ಯಾರ್ ಕೂಡ ಹೋಗ್ಲಿ?
ಸುಳ್ಳು ಸುಳ್ಳು ಹೇಳಕೋಬೇಡ. ನನಗೆ ನೋಡ್ದಾರೆಲ್ಲ ಹೇಳ್ಯಾರ. ನೀ ಸುಳ್ಳು ಹೇಳಿದಂದ್ರ ಮತ್ತೆ ನಿನ್ನ ಇವತ್ತು ಬಿಡುದಿಲ್ಲ ನಾನು. ಕೈಯ ಕಡಿತೇನಿ, ಕಾಲ ಕಡಿತೇನಿ ನೀನು.
ತಡೀರ್ ಒಂದ್ ನಿಮಿಷ, ಯಾರು ಹೇಳ್ಯಾರ ನಿಮಗ? ಆಕೆ ಎಲ್ಲಿ ಹೋಗಿದ್ಲಂತ ಯಾರವ್ರು ಹೇಳ್ದಾರ? ಯಾರು ಏನ್ ನೋಡ್ಯಾರ? ಹೌದ್ರಿ ಅನ್ನಾರ, ಆಕಿ ಇಲ್ಲಿ ಅದಾಳ ಮುಂಜಾನೆಗಿಂತ್ರ. ಯಾರು ಹೇಳ್ಯಾರ ನಿಮಗ?
ಕಿವುಡ ಅಜ್ಜಿ ಹೇಳಾಳ ನನಗೆ. ಆಕಿಗೆ ಕಿವಿ ಕೇಳಿಸೋದಿಲ್ಲ ಕರೆ, ಅದ್ರ ಕಣ್ಣು ಕಾಣಿಸೋದಿಲ್ಲ. ಆಕೆ ಎಲ್ಲ ನೋಡ್ಯಾಳಿಕೆ ಆಡುದು ಆಟ. ಹಾ, ಆಕೆ ಬಂದು ಹೇಳಿ ನನಗೆ. ಅವ ಯಾವದಾನೋ ಏನೋ ಈಕಿಗೆ ಬುಲ್ಬುಲ್ ಅಂತ ಕರಿತಿದ್ದಂತ. ಈಕಿ ಅವಂಗ ನನ್ ಗಂಡನ್ಕಿಂತ ಚಂದದಿ ನೀನು, ನನ್ನ ಗಂಡನ್ಕಿಂತ ಚಂದ ಹಾಡಾಡ್ತಿ, ನನ್ನ ಗಂಡನ್ಕಿಂತ ಚಂದ ಡ್ಯಾನ್ಸ್ ಮಾಡ್ತಿ ಅಂತಿದ್ಲಂತ. ಇವ್ರಿಬ್ರು ಕೈ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡೋದನ್ನ ಹಾಡಾಡೋದನ್ನ ಮುದಿಕ್ ನೋಡೇತಿ. ನೋಡಿ ನನ್ನ ಮುಂದೆ ಹೇಳತ್ತದ ಪಾಪ. ಏನ್ ಏನ್ ಮಾಡ್ಬೇಕಂತ ಮಾಡ್ಯಾಳಿಕಿ? ಊರಾಗ ನನ್ನ ಮರ್ಯಾದೆ ಹರಾಜ್ ಹಾಕ್ಬೇಕಂತ ಮಾಡ್ಯಾಳಿಕಿ. ಈಕಿ ಹಿಂಗ ಮಾಡ್ತಾಳ ಅನ್ನೋದು ಗೊತ್ತಿದ್ದಿಲ್ಲ. ಇವತ್ತು ಮಾತ್ರ ಬಿಡುದಿಲ್ಲ ಈಕಿನ. ಇವತ್ತು ಭೂಮಿ ಮ್ಯಾಗ ಈಗ ಇರ್ಬೇಕು ಅಂದು ಇಲ್ಲ ನಾ ಇರ್ಬೇಕು. ಈಕಿನ ಕಡದ ಜೈಲಿಗೆ ಹೋದ್ರ ಪರವಾಗಿಲ್ಲ, ಈಕಿನ ಬಿಡುದಿಲ್ಲ ನಾ ಇವತ್ತು.
ಯವ್ವ, ಕಿವುಡ್ ಮುದಿಕ ಏನ ಗಡಬಡ ಮಾಡೈತೆ ಯವ್ವ, ನನ್ನ ಜೀವನ ಹಾಳು ಮಾಡ್ಬೇಕಂತನ ಐತಿ ನೋಡಿದ್ ಊರಾಗ. ಏನ್ ಜೋಡಾಗಳ ಪಾರಕ್ಕ, ನನಗ ಗಂಟು ಬಿದ್ದಾಳ ನೋಡು. ಎಲ್ಲಿ ಹೋದ್ರು ಬೆನ್ನಿಗೆ ಹತ್ತಿದ ಬೇತಾಳ್ದಂಗ ಒಟ್ಟ ನನ್ನ ಹಿಡಿತಾಳ. ಇವತ್ತು ನೋಡು, ನನ್ನ ಗಂಡನ ಮುಂದೆ ಏನೋ ಸುಳ್ಳು ಸುಳ್ಳು ಹೇಳಿ ಕಳ್ಸೈತೆ ಇದು, ಅದನ್ನ ನಂಬಿ ನನ್ನ ಕಡಿಯಾಕ ನಿಂತತಿ.
ಸುಳ್ಳ ಸುಳ್ಳ ನೀ ಸುಳ್ಳು ಮಾತಾಡಕತ್ತಿ. ಯಾಕೆ ಅದಕ್ಕೆ ಸುಳ್ಳು ಹೇಳ್ತಾಳೆ? ಕಣ್ಣಾರ ನೋಡಿದ್ದನ್ನ ಹೇಳಕತ್ತಾಳ ನನ್ ಮುಂದೆ.
ಗಿರ್ಜವ್ವ, ಇಲ್ಲಿ ಏನ ಗಡಬಡ ಆಗೈತಿದೆ, ಏನ ಗದ್ಲ ಹಿಡ್ಸಾಳ ಕಿವುಡ್ ಮುದುಕಿ. ಕರ್ಕೊಂಬ್ರು ನಡಿ, ಆಕಿನ ಏನ್ ಹೇಳಾಳ ಏನ್ ಅಂತ ಹೇಳಿ ಕೇಳೇ ಬಿಡು ನಕಿನ ಎಲ್ಲಾರ ಮುಂದೆ. ಕರ್ಕೊಂಬ್ರು ನಡಿ. ಹೂನ ನಡಿ, ಕರ್ಕೊಂಬ್ರು. ಇಲ್ಲ ಅಂದ್ರ ಇವ್ರಿಬ್ರು ಗಂಡ ಹೆಂಡತಿ ಜಗಳ ಮುಗಿದಿಲ್ಲ ಇವತ್ತ. ಲಗುನ ಹೋಗುನ್ ನಡಿ. ಎಲ್ಲೆದಾಳ, ಏನ್ ಮಾಡಾಕತ್ತಾಳ, ಬರೇ ಅಂತ ಗದ್ಲಾನ ನೋಡಕಿವ್.
ಪಾರಕಾರ, ನಿಮ್ಗೆ ಗೊತ್ತಿಲ್ರಿ, ಈಕಿ ಬರೇ ಇಂಥ ಗದ್ಲೆ ಈಕಿವ. ಆ ಮುದುಕಿ ಪಾಪ ಸಂಕಟ ಮಾಡ್ಕೊಂಡ್ ಕಣ್ಣ ನೀರ್ ತಂದು ಹೇಳತ್ರಿ ಈಕಿ ಮಾಡಿದ್ದನ್ನ. ಹಿಂಗ ಮಾಡುದ್ರಿ ಈಕಿ ನನಗೆ ಮೋಸ.
ಏ ನಾ ಏನು ಮಾಡಿಲ್ಲ, ಎಷ್ಟ್ ಸತ ಹೇಳ್ಬೇಕು ನಿನಗ? ನನ್ನ ಮಾತು ನಂಬುವಲ್ಲಿ ನೀನು ಆ ಕಿವುಡ್ ಮುದುಕಿ ಮಾತು ನಂಬುತ್ತಿಯಲ್ಲ.
ನೀ ಮಾಡ್ಲಿಕ್ಕೆ ಆಕೆ ಯಾಕೆ ಸುಮ್ ಸುಮ್ಕ ಹೇಳ್ತಿದ್ಲು? ನೀ ಮಾಡ್ದಲ್ಲೇ ಹೇಳಕತ್ತಾಳಕಿ.
ಅಯ್ಯ ಇವಕ್ಕೇನಾಗೈತೆ, ಹಿಂಗ್ಯಾಕ್ ಜಗಳ ಮಾಡಕತ್ತವ ಇವು? ನೀವ್ ಎದಕ್ ಚಾಕು ಹಿಡ್ಕೊಂಡು ನಿಂತಾನ, ಆಕೆ ಎದಕ್ ಅಲ್ಲಿ ಹೋಗಾಡ್ಕೊಂಡಾಳು? ಬರೇ ಇದ ನೋಡಿ ಕುರ್ದ ಎಟ್ಟರ ಜಗಳ ಮಾಡ್ತಿದ್ದವು ಇವು ಎರಡು ಗಂಡ ಹೆಂಡತಿ. ಏ ಕಲ್ಲಿ, ಏನ್ ಮಾಡಿ ಅಂತ ಗದ್ಲ? ಅವಂಗ ಏನಂದಿ? ಅವ ಎದಕ್ ಚಾಕು ಹಿಡ್ಕೊಂಡು ನಿಂತಾನ ನಿನಗ? ಏ ಮುದುಕಿ, ನಿನ್ ಸಂಬಂಧ ಹತ್ತೈತಿದ್ ಗದ್ಲ. ಏನ್ ಹೇಳಿ ನನ್ ಗಂಡನ್ ಮುಂದ? ಹಾ, ಎಲ್ಲಿ ಹೋಗಿದ್ದೆ ಡ್ಯಾನ್ಸ್ ಮಾಡಕ್? ಯಾರ್ ಕೂಡ ಹೋಗಿದ್ನಿ? ಯಾವಾಗ ನೋಡಿ ನೀನು? ಮಾಡುದೆಲ್ಲ ಮಾಡಿ ಮತ್ತೆ ಎರಡು ಗಂಡ ಹೆಂಡತಿ ಜಗಳನ ಮಾಡ್ತಾವಂತಾವ. ನೀನು ಹಚ್ಚಿಟ್ಟಾಕಿದ್ದನ. ಎಲ್ಲಿ ಹೋಗಿದ್ಯಾನ? ಯಾವಾಗ ನೋಡಿ ನೀನು? ಅಯ್ಯ ನಿನ್ನ ಬಾಯಾಗನ ಅಟ್ಯಾಕ್ ಚೀರ್ತಿ ಹಗರ್ಕ ಹೇಳ ಕೇಳಿಸ್ತ ನನಗೂ. <laughs> ಅದೇನಾತಂದ್ರೆ ಅದು ನಾನು ನಮ್ಮ ಮನಿಂದ ಬನ್ಯ ನಿಮ್ಮ ಮನೆ ಕಡೆ ಗುಂಪಿನ ಸಾಲದ ರೊಕ್ಕ ಕೇಳಕ ಬನ್ಯ, ಹಂಗ ಬನ್ಯ ನೀನು ಕದ ಹಾಕಿದ್ದಿ, ಅಲ್ಲೇ ಕುಂತ್ನ್ಯಾ ಕಟ್ಟಿ ಮೇಲೆ. ಹಂಗ ಮಧ್ಯಾಹ್ನಲ್ಲ ನಿದ್ದಿ ಜೋರ್ ಎಳದ್ ಬಿಡ್ತು, ಅಲ್ಲೇ ಕಣ್ಣ ಮುಚ್ಚಿಬಿಟ್ಟನೆ, ನಿದ್ದೆ ಹತ್ಬಿಟ್ಟತ್ ನನಗೆ ಜೋರ ಜೋರ್ ನಿದ್ದೆ ಹತ್ತೈತ್ ನನಗರ. ನೀನು ಒಂದು ಏನವ ಅದು ಹೂವಿನ ಗಿಡ ಅದು ಜಗ್ಗಿದ್ದು ಅದೇನ ಅಂತಾರಲ್ಲ ಅದಕ್ಕೆ ಏನ ಹ್ಞೂ ಪಾರ್ಕ್ ಪಾರ್ಕ್ ಅಂತಾರಲ್ಲ, ಹ್ಞೂ ಅಂತ ಪಾರ್ಕ್. ನೀನು ನೀನು ಈ ಸೀರೆ ಉಟ್ಕೊಂಡಿಲ್ಲ, ಬ್ಯಾರೆ ಅಂಗಿ ಹಾಕೊಂಡಿದ್ದಿ ಗುಲಾಬಿ ಕಲರ್. ಅವ ಅವ ಯಾರನವ ನಿನ್ ಗಂಡಂತ್ರು ಅಲ್ಲವ, ನಿನ್ ಗಂಡನಂಗ ಇದ್ದ, ತಲ್ಯಾಗ ಕೂದಿದ್ದಿದ್ದಿಲ್ಲ ಅವಂಗೂ, ಇಲ್ಲಿ ಕಿವಿ ಅಂತ ಒಂದಿಟ್ಟೆ ಚುಪ್ರದಂಗ ಹಂಗ ಕೋಳಿ ಚುಪ್ರ ಇರ್ತಾವಲ್ಲ ಕೋಳಿ ಅಂತಾವು ಇದ್ವ. ಕೆಂಪು ಜುಬ್ಬ ಹಾಕೊಂಡಾನು, ಕಣ್ಣಿಗೆ ಚಸ್ಮಾ ಹಾಕೊಂಡಾನು. ಇಬ್ರು ಕೂಡ ಏನ್ ಹಾಡಾಡಕತ್ತೀರಿ, ಏನ್ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಕತ್ತೀರಿ, ಬುಲ್ಬುಲ್ ಅನ್ನಕತ್ತಿದ್ಲೇ ನಿನಗ?
ಹಾ ನೋಡ್ ನೋಡ, ಕೇಳ ಕೇಳ, ನನಗ ಸುಳ್ಳು ಹೇಳ್ತೇನಾಕತ್ತಿದ್ಯಲ್ಲ, ಕೇಳಿಗ.
ಏ ಮುದುಕಿ, ನಿನ್ ಬಾಯಿ ಸೇದ ಹೆಂಗ್ ಮಾತಾಡ್ತೀಯಲ್ಲ? ಯಾವಾಗ ನಾ ಯಾವಾಗ ಡ್ಯಾನ್ಸ್ ಮಾಡಕತ್ತಿದ್ನಿ, ಯಾರ್ ಕೂಡ ಮಾಡಕತ್ತಿದ್ನಿ? ಮನ್ಯಾಗ ಹಾರೆ ಮುಗಿಸ್ತಾಕೆ ಬಂದ ಇಲ್ಲೇ ಕುಂತನ್ ಗಿರ್ಜೋನ್ ಮನ್ಯಾಗ. ನಾ ಎಲ್ಲಿ ಹೋಗೇನಿ? ಎಲ್ಲೇ ಎಲ್ಲಿ ನೋಡಿದಿ ನೀನ? ತಡಿಲ ಒಂದಿಟ್ಟು ಹೇಳು ಮಟ, ಹಂಗ್ಯಾಕೆ ಅರ್ಜೆಂಟ್ ಮಾಡ್ತಿ? ಆರ್ ತಿಂಗಳಿಗೆ ಹುಟ್ಟಿದಾರಂಗ್ ಮಾಡ್ತೀಯಲ್ಲ, ತಡ್ಕೊಂದಿಟ್ಟು ಹೇಳ್ತಾನೆ ಎಲ್ಲಿ ಅಂತ ಹೇಳಿ. ಎಲ್ಲಿ ಅಂತ ನನಗೂ ಗಾಬರಿ ಆಗಿತ್ತು. ಆಮೇಲೆ ನೋಡ್ತಾನಿ ಕನಸಾಗಿತ್ತದು. ಕನಸ್ನಾಗ ಹಿಂಗೆಲ್ಲ ಮಾಡಕತ್ತಿದ್ದಿಲ್ಲ ನೀನು? ಏ ಮುದುಕಿ, ಮೊದ್ಲೇ ಹೇಳ್ಬೇಕಲ್ಲ ಕನಸು ಅಂತ ಹೇಳಿ ನನ್ನ ಗಂಡನ ಮುಂದೆ. ಇನ್ನೊಂದು ಈಟ್ರಾಗ ಉಳಿತ್ ನನ್ನ ಜೀವ, ಇಲ್ಲ ಅಂದ್ರೆ ಇವತ್ತು ಕಡ್ದ ಬಿಡ್ತಿದ್ದವ್ ನನ್ನ.
ಇನ್ನ ಕನಸ? ಅಯ್ಯೋ ಮಾರಾಯ, ಈ ಮುದುಕಿ ಮಾತು ನಂಬ್ಕೊಂಡು ಬಂದು ಇಲ್ಲಿ ಬಂದು ಜಗಳ ಮಾಡಕತ್ತೀನಿ ನೋಡ್ ನಾನು.
ಹೇಳಿನಿಲ್ಲಪ್ಪ ನಾನು, ಒಂದಿಟ ತಡಿ ಯೋಚನೆ ಮಾಡಂತ ಹೇಳಿ. ನೀನು ಹಂಗ ಜಗಳನ ಮಾಡಕತ್ತಿಪ್ಪ, ಬಾಯಿಗೆ ಬಂದಂಗ ಬೇಯಾಕತ್ತಿ. ಈ ಕು ಇದನ್ನ ಚಾಕು ತಗೊಂಬಂದಿ. ಪಾಪಕ್ಕೆ ಏನು ಮಾಡೇಲ್ ಕಲ್ಲವ, ಹಂಗ ಬಾಯಿಗೆ ಬಂದಂಗ ಬೇದಿಕಿನ ಹಂಗ ಜಗಳಕ್ಕ ಬಂದಿಪ್ಪ. ಹಾ ಬರುದೇನ್ ಮಾಡ್ಯಾರ ಪರಕ್ಕ, ಒಟ್ಟ ಯಾರೇನ್ ಹೇಳ್ತಾರ ಅದನ್ನ ನಂಬಿಡುದು, ಯೋಚನೆನ ಮಾಡೋಂಗಿಲ್ಲ. ನನ್ನ ಮ್ಯಾಲ ಒಂದಿಟ್ಟು ನಂಬಿಕೆನ ಇಲ್ಲ ಅವ್ರಿಗೆ.
ಹೊಗ್ಗು ಮಾರಾಯ, ಈ ಮುದುಕಿ ಮಾತು ನಂಬ್ಕೊಂಡು ಬಂದು ನಾನು ಇನ್ನೊಂದು ಇಟ್ರಾಗ ನನ್ನ ಹೆಂಡತಿನ ಹೊಡೆದ ಬಿಡ್ತಿದ್ ನೋಡು.
ಈ ಮುದುಕಿ ಮಾಡುದು ಒಂದ್ ಎರಡಲ್ಲ, ಬರೇ ನನಗ ಜೋಡಾಗ್ಬಿಟ್ಟತ್ ನೋಡು. ಯವ್ವ, ನಾ ನಾ ಊರಾಗಿರೋದು ಈ ಮುದುಕಿಗೆ ಇಷ್ಟ ಇಲ್ಲ ಕಾಂತತಿ, ನಾ ಎಲ್ಲರ ಊರ್ ಬಿಟ್ಟು ಹೋಗ್ಬೇಕಾಕತಿ ಕಾಂತತಿಕಿಗೆ. ಏನ್ಲೇ ಏನ ಗುನುಗುನು ಅನ್ನಕತ್ತಿಯಲ್ಲ, ಏನ್ ಕೆಲಸವಲ್ದವಾ ಒಂದು? ಆದ್ರೂ ಕಲ್ಲಿ ನೀ ಮಸ್ತ್ ಡ್ಯಾನ್ಸ್ ಮಾಡ್ತಿ ನೋಡು. ಹ್ಞೂ ಬಾರಿ ಮಾಡ್ತಿ ಬಿಡ ಡ್ಯಾನ್ಸು ಹಾಡು, ಬಾರಿ ಕಲಾಕಾರದಿ ನೀನು. ಈ ಟಿವ್ಯಾಗ ಬರ್ತಾರಲ್ಲಿ ಅಂತದಕ್ಕದು ಹೋಗ, ನೀನು ಫೇಮಸ್ ಆದ್ರೂ ಅಕ್ಕಿ ನಮ್ಮ ಊರಾಗ. ಆಮೇಲೆ ಅಲ್ಲಿ ಹೋಗಿ ನನ್ ಮರ್ಯಾಕ ಬೇಡ, ಮತ್ತ ನಾನು ಸ್ಫೂರ್ತಿ ನಿನಗಂತ ಹೇಳುದು ಮಾತ್ರ ಮರಿಬೇಡ. ಹಾ ಅಂದಂಗ ಬಸಪ್ಪ, ನೀ ಎದಕ್ಕೆ ಹಿಡ್ಕೊಂಬಂದಿ ಇದನ್ನ? ನೀ ಏನ್ ಬಿಡ, ನಂದೊಂದಿಟ್ಟು ಕನಸು ಕೇಳಲಿಲ್ಲ ನೀನು. ಇಂಥ ಚೆನ್ನ ಕನಸು ಬಿದ್ದಿತ್ತು ಹೇಳಾಕತ್ತ ನಿನ್ನ ಕೇಳವ ಅಲ್ಲಿ ಏನೋ ಅಂದಾವನ ಇದನ್ನ ಹಿಡ್ಕೊಂಡು ಅವನು ಓಡಿ ಬಂದಿಪ್ಪ. ಇಲ್ಲಿ ಬಂದು ಏನ್ ಮಾಡಕತ್ತಿ? ಏನ್ ಒಂದಿಟ್ಟು ನಾ ಹೇಳು ಮಟ ನಿಂತಿದ್ರೆ ಏನಾರ ಹಾಕಿತ್ತನ, ಪ್ರಳಯ ಹಾಕಿತ್ತನ ನಿನಗ? ಹಿರಿಯಾರ ಅನ್ನೋದು ಒಂದಿಟ್ಟು ಭಯ ಭಕ್ತಿ ಇಲ್ಲ ಇಲ್ಲ ನೋಡಿ ನಿಮಗಂತ್ರು. ಮಾತಾಡ್ತಿರ್ತೇವೆ ಇನ್ನ ಹಂಗ ಓಡೇ ಬರ್ತೀರಿ, ಏನ್ ಹೇಳುಂಗಿಲ್ಲ ಕೇಳುಂಗಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.